Low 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 low.
Hello.
Hello Kamalamma, ಏನಿದು ಅವತಾರ?
ಅಯ್ಯೋ ಹಲೋ, ಹೇಳಿ ಸರ್.
ಏನು ಹೇಳ್ತಾರೆ? ಏನು ಕಮಲಮ್ಮ, ನೀನು ದುರಂಕಾರ ಜಾಸ್ತಿ ಆಗಿದೆಯಾ? ಆ ಕಮಲಮ್ಮ ಆ ಕಾಳಿನ ಕರ್ಕೊಬರ್ತೀನಿ ಅಂತ ನೀನು ಚಿನ್ನನು ಹೋಗ್ಬಿಟ್ಟು ಇನ್ನೂ ಅಲ್ಲೇ ಇದ್ದೀರಾ?
ಸಾ ಸಾ ಮತ್ತೆ ಅವಳು ಚುನಾವಣೆ ನಿಂತ್ಕೊಂಡವಳೆ ಆಯ್ತಾ. ಇವತ್ತು ಓಟಾಯ್ತು, ನಾಳೆಗೆ ರಿಸಲ್ಟು. ಅದೇನಾದದು ಏನು ಅಂತ ನೋಡ್ಕೊಂಡು ಆಮೇಲೆ ಎತ್ತಾಕ ಬರ್ತೀವಿ ಸಾ. ನಿಮ್ದು ಅಮ್ಮ ಸಹ ಈಗ ಏನಾರು ಎತ್ತಾಕ ಹೊಂಟೋಗ್ಬಿಟ್ರೆ ಪೇಪರು ಟಿವಿಲಿ ಎಲ್ಲ ಬಂದ್ಬಿಡ್ತದೆ. ಇವಳು ಚುನಾವಣೆಗೆ ಸ್ಪರ್ಧಿಸ್ತಿದ್ದ ಅಭ್ಯರ್ಥಿನಿ ಪತ್ತೆ ಆಗಿಲ್ಲ ಅನ್ಕೊಂಡು ಟಿವಿಲಿ ಗಿವಿಲೆಲ್ಲ ಬಂದು ಸುಮ್ಮನೆ ರಾಗ್ಲೆ ರಾಮಾಯಣ ಆಯ್ತದೆ ಅಂದ್ಬಿಟ್ಟು ಸುಮ್ಮನೆ ಕಾಲ ತಳ್ತೇವಿ ಸಾ. ನಾವು ಮೋಸ ಮಾಡವ ಸಾ, ನಿಮ್ಗೆ ಗೊತ್ತಿಲ್ವ ಸಾ ನಾವು ಹೆಂಗೆ ಅಂತ. ಬರ್ತೀವಿ ಸುಮ್ಕಿರಿ ಸಾ, ನಾಳೆಗೆ ಒಂದಿವ್ಸ ನೋಡ್ಕೊಂಡು ರಿಸಲ್ಟಾ ನಾಡ್ದು ಎತ್ತಾಕ ಬರ್ತೀವಿ ಸುಮ್ಕಿರಿ. ಹೋಗಿದ್ದೆ ಹಂಗುವೆ ಹೋಗಿದ್ರು ಅವಳು ಯಾಕೋ ಕಡೆ ಬರಕ್ಕೆ ಒಪ್ನಿಲ್ಲ ಅವತ್ತು. ಈಗ ಬತ್ತಾಳೆ ಕತೆ, ಕರ್ಕೊಂಡು ಬರ್ತೀವಿ. ಸುಮ್ನಿರಿ ಸಾ, ಬೇಜಾರು ಮಾಡ್ಕೊಬಿಡಿ ಸಾ, ಸುಮ್ನಿರಿ.
ನೋಡ್ ಕಮಲಮ್ಮ, ಅದೆಲ್ಲ ಗೊತ್ತಿಲ್ಲ. ಇವತ್ತು ನೀವು ಮತ್ತೆ ಚಿನ್ನು ಇಬ್ಬರು ಇಲ್ಲಿ ಬರಬೇಕು ಆಯ್ತಾ? ಇಲ್ಲ ಅಂದ್ರೆ ನಾನು ಸುಮ್ಮನೆ ಬಿಡಲ್ಲ.
ಸಾ ನಾನು ಏನಂದೆ, ಕಿಡ್ನಿ ಲಿವರ್ನು ನಾವು ಕೊಡಕ್ಕೆ ಹಾಕಿಲ್ಲ, ನಮ್ಮ ಬದಲಿಗೆ ನಾವು ಕಾಳಮ್ಮನ ಕರ್ಕೊ ಬರ್ತೀವಿ ಅಂತ ಹೇಳಿಲ್ವ ಸಾ? ಯಾಕೆ ಸರ್ ನೀವು ಅರ್ಥನೇ ಮಾಡ್ಕೊಳಕ್ಕಿಲ್ಲ ನೀವು? ಬರ್ತೀವಿ ಸುಮ್ಕಿರಿ ಸಾ.
ಏನಮ್ಮ ನೀನು ಹೇಳ್ದಂಗೆ ಕೇಳ್ಕೊಂಡು ಕುತ್ಕೊಳ್ಳೋಕ್ಕಾಗುತ್ತಾ? ನೋಡು ಕಮಲಮ್ಮ, ನಾನೊಂಥರ ಕೆಟ್ಟ ಮನ್ಸ ನೋಡು. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ನಿನ್ನ ತಾಲಿ ಕಟ್ಟಿರೋ ಗಂಡ, ಮರ್ತೋಯ್ತಾ?
ಬರ್ತೀವಿ ಸಾ. ತಾಲಿ ಕಟ್ಟಿರೋ ಗಂಡ ಮನೇಲಿ ಇರ್ಸ್ಕೊಂಡು ವಾಗ್ದಾನ ಮಾಡಬೇಕು, ಮಾಡಿಸ್ಬೇಕು. ಅದು ಬಿಟ್ಬಿಟ್ಟು ನೀವು ಕಿಡ್ನಿ ಕೊಡು ಲಿವರ್ ಕೊಡು ಅಂದರೆ ಹೆಂಗೆ ಸಾ? ಬೇಕಾದ್ರೆ ಹಿಟ್ಟು ಅನ್ನ ಮಾಡ್ಕೊಡು ಅಂದ್ರೆ ಮಾಡ್ಕೊಡ್ಬೋದು. ಏನು ಒಳ್ಳೆ ಅಂಗಡಿಲಿರೋ ಬದುಕ್ನಂಗೆ ಬಾಳ್ನಂಗೆ ನೀವು ಕಿಡ್ನಿ ಕೊಡು ಲಿವರ್ ಕೊಡು ಅಂದರೆ ಎದುರು ಕಾಯ್ಕಿಲ್ವ ಸರ್ ನಮಗೆ?
ಕಮಲಮ್ಮ, ನನಗೆ ಇವಾಗ ಅರ್ಜೆಂಟ್ ಒಂದು ಲಿವರ್ ಒಂದು ಕಿಡ್ನಿ ಬೇಕೇ ಬೇಕು. ನಿಮ್ದಾರು ಆಗ್ಬೋದು, ಇಲ್ಲ ಬೇರೆದಾರು ಆಗ್ಬೋದು. ಇವಾಗ ಕೊಡೋಕ್ಕಾಗುತ್ತೋ ಆಗಲ್ವೋ ಹೇಳಿ ನೀವು ಅಷ್ಟು.
ಹ್ಞೂ ಸಾ, ಕೊಡ್ತೀನಿ ಸಾ. ನಾವು ಕರ್ಕ ಬರ್ತೀವಿ ಕಾಳಮ್ಮನ, ರಿಸಲ್ಟ್ ಬಂದ್ಬಿಡ್ಲಿ. ಇವಾಗ ಅಂಟಿದ್ದೀರಿ, ಇನ್ನೊಂದು 8 ದಿವಸ ಇರಿ.
ನೋಡಿ, ಇದು ನಾವು ಒಂದು ಇವತ್ತು ಡೆಲಿವರಿ ಕೊಡಲೇಬೇಕು ನಾವು, ಒಂದು ಕಿಡ್ನಿ ಒಂದು ಲಿವರ್ನು, ಇಲ್ಲಾಂದ್ರೆ ಕಷ್ಟ ಆಗುತ್ತೆ.
ಅಮ್ಮ ಯಾರಮ್ಮ? ಡ್ಯಾಡಿ ಕಣವ, ಡ್ಯಾಡಿ ಮಾತಾಡು. ನಾನು ಮಾತಾಡೋಕ್ಕಿಲ್ಲ ನಾನು. ತಕ ತಕ ಮಾತಾಡು. ಕೊಡ್ತೀನಿ ಮಗಳ ಕೈಲಿ ಮಾತಾಡಿ. ಡ್ಯಾಡಿ ಚೆನ್ನಾಗಿದ್ದೀರಾ?
ಹಾಂ ಹಾಂ, ಚೆನ್ನಾಗಿದ್ದೀನಿ. ನೀನೇನು ಮಾಡ್ತಾ ಇದೀಯಾ? ಹೇಗಿದ್ದೀರಾ?
ಹಾ ಚೆನ್ನಾಗಿದ್ದೀವಿ ಡ್ಯಾಡಿ.
ಓ, ಸೊಪ್ಪು ತರಕಾರಿ ಎಲ್ಲ ತಿಂತಾ ಇದ್ದೀರಾ ಟೈಮ್ ಟೈಮ್ಗೆ?
ಹ್ಞೂ ಡ್ಯಾಡಿ, ಸೊಪ್ಪು ತರಕಾರಿ ಎಲ್ಲಾನು ತಿಂತಾ ಇದ್ದೀವಿ.
ನೋಡಿ, ಅಲ್ಲಿ ಹೋಗಿದ್ವಿ ಅಂತ ಅಡ್ಡದಿಡ್ಡಿ ನಾನ್ ವೆಜ್ ತಿಂದು ಫ್ಯಾಟಿ ಲಿವರ್ ಮಾಡ್ಕೊಬಂದ್ರೆ ನಿಮ್ಮ ಸುಮ್ಮನೆ ಬಿಡಲ್ಲ. ಏನು ತಿನ್ನಬಾರ್ದು, ಒಳ್ಳೊಳ್ಳೆ ಫುಡ್ ತಿನ್ನಬೇಕು ಆಯಿತಾ?
ಸರಿ ಕಣ್ ಡ್ಯಾಡಿ, ಆಯ್ತು. ಡ್ಯಾಡಿ ಮತ್ತೆ ಸಿಂಗಾಪುರದಾಗ ಮದುವೆ ಮಾಡ್ತೀನಿ ಅಂದ್ರಳ, ಅದೇನ್ ಮಾಡಿದ್ರಿ ಡ್ಯಾಡಿ?
ನೋಡು ಚಿನ್ನು, ನಾನು ಹೇಳ್ತಾ ಇದ್ದೀನಿ ಕೇಳು. ಸಿಂಗಾಪುರಕ್ಕೆ ಮದುವೆ ಮಾಡೇ ಮಾಡ್ತೀನಿ ನಾನು, ಓಕೆ? ಮೊದಲು ಇವಾಗ ಒಂದು ಲಿವರ್ ಒಂದು ಕಿಡ್ನಿ ಬೇಕು ಅರ್ಜೆಂಟಾಗಿ. ಇಬ್ಬರನ್ನ ಯಾರನ್ನ ಕರ್ಕೊಬನ್ನಿ, ಆಮೇಲೆ ನೋಡೋಕ್ಕಾಗುತ್ತೆ. ಇವಾಗ ಕಿಡ್ನಿ ಮತ್ತು ಲಿವರ್ನ ಮಾರಿದ್ರೆ ಒಂದೊಂದು ಕಿಡ್ನಿನೇ ಒಂದೊಂದು 100 ಕೋಟಿ ಕೊಟ್ಟು ತಗೊಳ್ಳೋರಿದ್ದಾರೆ ಗೊತ್ತಾ? ನಮ್ಮ ಲೈಫ್ ಸೆಟಲ್ ಆಗುತ್ತೆ. ನಿನ್ನ ಮತ್ತು ನಿಮ್ಮ ಮಮ್ಮಿ ಇಬ್ಬರು ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಆಯಿತಾ?
ಡ್ಯಾಡಿ ನಿಜವಾ ನೀವು ಹೇಳ್ತಾರ ಮಾತು?
ಸುಮ್ಮನೆ ಹೇಳ್ತಿದ್ರು, ನಿಜ ಹೇಳ್ತಿದ್ದೀರ ಡ್ಯಾಡಿ?
ನಾನು ಹೇಗೆ ಸುಳ್ಳು ಹೇಳಿ? ನನ್ನ ದೇವ್ ನಿಜನೇ ಹೇಳ್ತಾ ಇರೋದು ನಾನು. ನೋಡು, ನನಗೂ ಇಷ್ಟು ದಿನ ಈ ಸ್ಮಗ್ಲಿಂಗ್, ಈ ಕಿಡ್ನಿ ಲಿವರ್ ಕಳ್ತನ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದ್ದೀನಿ. ಇನ್ಮೇಲಾದರೂ ಫ್ಯಾಮಿಲಿ ಜೊತೆ ಚೆನ್ನಾಗಿರ್ಬೇಕು ಅಂತ ಅನ್ಕೊತಾ ಇದ್ದೀನಿ. ಅದಲ್ಲದೆ ನೀನು ನಿಮ್ಮ ಮಮ್ಮಿನೂ ಹೋದ್ಮೇಲೆ ತುಂಬ ಮಿಸ್ ಮಾಡ್ಕೊಂಡೆ ನಾನು ನಿಮ್ಮನ್ನು. ಅದಕ್ಕೇ ಇನ್ಮೇಲಾದರೂ ಚೆನ್ನಾಗಿರೋಣ ಅಂತ ಆಸೆ ಮಾಡ್ತಾ ಇದ್ದೀನಿ. ನೋಡು ಚಿನ್ನು, ಅಮ್ಮನ ಜೊತೆ ಬಂದ್ಬಿಡು. ಇಬ್ಬರ ಒಂದು ಕಿಡ್ನಿ ಒಂದು ಲಿವರ್ ಎತ್ತಾಕೊಂಡು.
ಡ್ಯಾಡಿ, ನಿಜಕ್ಕೂ ಅಷ್ಟೊಂದು ಮಿಸ್ ಮಾಡ್ಕೊತಾ ಇದ್ದೀರಾ ಡ್ಯಾಡಿ ನೀವು? ನನ್ಗೆ ಗೊತ್ತು ಡ್ಯಾಡಿ, ನೀವು ತುಂಬಾ ಒಳ್ಳೆಯವರು ಅಂತ. ಡ್ಯಾಡಿ, ಬರ್ತೀವಿ. ಕಾಳಮ್ಮನ ತಕೊಂಡು ಅವ ಅಮ್ಮನ ಕಿಡ್ನಿನ ಲಿವರ್ನ ಕಿತ್ಬಿಟ್ಟು ಮಾರ್ಬಿಟ್ಟು ನಾವು ಚೆನ್ನಾಗಿರೋದ ಡ್ಯಾಡಿ. ಫ್ಯಾಮಿಲಿ ಜೊತೆ ಚೆನ್ನಾಗಿರಿ ಡ್ಯಾಡಿ. ಆಮೇಲೆ ಡ್ಯಾಡಿ, ನನ್ನ ಯಾವ ಊರಿಗೆ ಮದುವೆ ಮಾಡಿರಿ?
ಸಿಂಗಾಪುರ್, ಸಿಂಗಾಪುರ್ಗೆ.
ಸರಿ ಡ್ಯಾಡಿ, ಕೊಡ್ತೀನಿ ಅಮ್ಮನ ಕೈಲಿ.
ಹಾಂ ಹಾಂ, ಕೊಡಮ್ಮ ಕೊಡಮ್ಮ.
ಅಮ್ಮ, ಮಾತಾಡಮ್ಮ ಡ್ಯಾಡಿ ಕುಟೆ. ಮಾತಾಡಕ್ಕಿಲಕತ್ ಮಡ್ಗವ, ಏನ್ ಮಾತಾಡನೆ? ಅಮ್ಮ, ಡ್ಯಾಡಿ ನಮ್ನ ಮಿಸ್ ಮಾಡ್ಕೊತಾ ಇದ್ದದಂತೆ ಕಣಮ್ಮ. ಮಿಸ್ ಮಾಡ್ಕೊಳ್ಳೋರು ಕಿಡ್ನಿ ಲಿವರ್ ಕೇಳ್ತಿದ್ರ? ಇಲ್ಲ ಕಣಮ್ಮ, ನಿಜ. ಅಮ್ಮ ಅಪ್ಪ ತುಂಬಾ ಮಿಸ್ ಮಾಡ್ಕೊತಾ ಇದ್ದದಂತೆ ನಮ್ನ. ಸರಿ ಕೊಡು, ಮಾತಾಡ್ತೀನಿ. ಹಲೋ.
ಕಮಲಮ್ಮ.
ಅದೇನೋ ಮಿಸ್ ಮಾಡ್ಕೊತೇವ್ನಿ ಅಂತಂದ್ರಂತೆ.
ಹೌದು ಕಮಲಮ್ಮ, ನಿಜವಾಗ್ಲೂ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ತುಂಬಾ. ನೋಡಿ, ನನಗೆ ಎಷ್ಟು ಬೇಜಾರಾಗಿದೆ ಗೊತ್ತಾ ಕಮಲಮ್ಮ? ಸಾರಿ ಆಯಿತಾ, ನಿಮ್ಮನ್ನ ಈ ಥರ ನಡ್ಸ್ಕೋಬಾರ್ದಾಗಿತ್ತು ನಾನು. ನಿಜವಾಗ್ಲೂ ನನಗೇ ನೀವು ಹೋದ್ಮೇಲೆ ತುಂಬ ಮಿಸ್ ಮಾಡ್ಕೊಂಡೆ. ಚಿನ್ನು ಮನೆ ತುಂಬ ಡ್ಯಾಡಿ ಡ್ಯಾಡಿ ಅಂತ ಹೇಳ್ಕೊಂತಿರ್ತಿದ್ದು, ಮತ್ತು ನೀವು ನನ್ನ ಬಗ್ಗೆ ಎಷ್ಟು ಕೇರ್ ಮಾಡ್ತಿದ್ರಿ, ಅದೆಲ್ಲ ನೆನೆಸ್ಕೊಂಡು ತುಂಬ ಮಿಸ್ ಮಾಡ್ಕೊಂಡೆ. ಹಾಗೆಯೇ ನನಗೆ ನಿಮ್ಮ ಮೇಲೆ ಲವ್ ಆಗಿದೆ.
ಆ, ನಿಜ ಹೇಳ್ತಾ ಇದ್ದೀರಾ ಡಾರ್ಲಿಂಗು? ನಿಜನೇ ಹೇಳಿರೋ, ಸುಳ್ಳು ಹೇಳಿರೋ?
ಕಮಲಮ್ಮ, ನಿಜವಾಗ್ಲೂ ಇಲ್ಲ ಆಯಿತಾ. ನಿಜವಾಗ್ಲೂ ತುಂಬ ಇಷ್ಟಪಡ್ತಾ ಇದ್ದೀನಿ. ಆದರೆ ಏನು ಮಾಡೋದು, ಕೆಲಸ ಅಂದರೆ ಕೆಲಸನೇ ಅಲ್ವಾ? ಕಮಿಟ್ಮೆಂಟ್ಗಳನ್ನ ನಾವು ದೂರ ಮಾಡ್ಕೊಳ್ಳೋಕ್ಕಾಗಲ್ಲ. ಅದರಿಂದ ಕೇಳಿದಷ್ಟೇ ಕಿಡ್ನಿನೂ ಲಿವರ್ನು. ನಿಮ್ಮ ಬದಲಿಗೆ ಬೇರೆ ಯಾರನ್ನಾರು ಬಕ್ರ ಇಟ್ಕೊಬಂದುಬಿಟ್ರೆ, ಕಿಡ್ನಿ ಮತ್ತು ಲಿವರ್ ಮಾರಿಬಿಟ್ರೆ ತುಂಬ 200 ಕೋಟಿಯಷ್ಟು ದುಡ್ಡು ಸಿಗುತ್ತೆ, ಸಾಕು ನಮಗೆ. ಈಗಿರೋಷ್ಟು ದುಡ್ಡು ಜೊತೆಗೆ ಅದು ಸೇರಿದ್ರೆ ತುಂಬ ದುಡ್ಡಾಗುತ್ತೆ, ಆರಾಮಾಗಿ ಸೆಟಲ್ ಆಗ್ಬೋದು. ಯಾರನ್ನಾರು ಎತ್ತಾಕ ಬಂದ್ಬಿಡಿ ತಗೆ.
ಅದೇ ಎಲೆಕ್ಷನ್ ರಿಸಲ್ಟ್ ನಾಳೆಗೆ ಬರ್ತದೆ, ಬಂದಾದ್ಮೇಲೆ ಗೊತ್ತಾಯ್ತದಲ್ಲ ಯಾರ್ ಗೆದ್ರು ಏನು ಅಂತ. ಇವಳಂತೂ ಕಾಳಮ್ಮ ಗೆಲ್ಲೋ ಲಕ್ಷಣ ಇಲ್ಲ ಬಿಡಿ. ಎಲ್ಲವ ತಗೆ ಗೆಲ್ಲಕ್ಕಿಲ್ಲ ಗೆಲ್ಲಕ್ಕಿಲ್ಲ ಅನ್ಕೊಂಡು ಜನಗಳೆಲ್ಲ ಅಂತವ್ರೆ. ಸೋಲ್ತಾಳೆ, ಸೋತಿ ಸುಣ್ಣ ಆಯ್ತಾಳೆ, ಇರೋ ದುಡ್ಡು ಕಾಸು ಮನೆ ಮಠ ಕಳ್ಕೊಬಿಟ್ಟಿದ್ದಾಳಂತೆ. ಸೋತ್ ಮೇಲೆ ಇನ್ನೇನ್ ಮಾಡಳು? ಏನಾರು ಪೂಜೆ ಮಾಡ್ಕೊಂಡು ಎತ್ತಕ ಬರ್ತೀವಿ. ಸುಮ್ನಿರಿ ನೀವು. ಊಟ ಮಾಡಿದ್ರ?
ಹಾಂ ಕಮಲಮ್ಮ, ನೋಡಿ ಎಷ್ಟು ಕೇರ್ ಮಾಡ್ತೀರಾ. ನನಗೆ ಅವತ್ತಿಂದ ತುಂಬ ಮಿಸ್ ಮಾಡಿಕೊಂಡೆ ನಾನು, ತುಂಬ ಮಿಸ್ ಮಾಡಿಕೊಂಡೆ ಕಮಲಮ್ಮ. ಎಷ್ಟೇ ಆದರೂ ನೀವು ನನ್ನ ತಾಲಿ ಕಟ್ಟಿರೋ ಹೆಂಡ್ತಿ ಅಲ್ವಾ? ಮಗು ಚೆನ್ನಾಗಿದ್ದಾಳ ಚಿನ್ನು?
ಹ್ಞೂ, ಅಯ್ಯೋ ಚಿನ್ನು, ಡ್ಯಾಡಿ ಬೇಕು ಡ್ಯಾಡಿ ಬೇಕು ಅನ್ಕೊಂಡು ಒಸಿ ಹೇಳ್ತಿತ್ತಿಲ್ಲ ಬೆಳಗನು ಕೂತ್ಕೊಂಡು. ಡ್ಯಾಡಿ ಯಾಕಮ್ಮ ಹಿಂಗೆ ಬುದ್ಧಿ ಕಲ್ತ್ಕೊಬಿಡ್ತು? ಆಗ ಅಷ್ಟು ಪ್ರೀತಿ ಮಾಡ್ತಿತ್ತು, ಮಗಳು ಮಗಳು ಅಂತ ಒಂದ್ಗಳಿಗೂ ಬಿಟ್ಬಿಟ್ಟಿರ್ತಿತ್ತಿಲ್ಲ. ನನಗೆ ಅತ್ತನ್ ಕೊಡೋದು, ಇತ್ತನ್ ಕೊಡೋದು, ಶಾಪಿಂಗ್ ಮಾಡ್ಸೋದು, ಹಿಂಗೆಲ್ಲ ಮಾಡ್ತಿತ್ತು. ಈಗ ಯಾಕೆ ಹಿಂಗೆ ಡ್ಯಾಡಿ ಹಿಂಗೆ ಬುದ್ಧಿ ಕಲ್ತ್ಕೊಬಿಡ್ತು ಅಂದ್ಬಿಟ್ಟು ಚಿನ್ನು ಓಸಿ ಬೇಜಾರು ಮಾಡ್ಕೊತಿದ್ದಿಲ್ಲ ನಿಜವಾಗ್ಲೂ. ನನಗಂತುವೆ ಸಮಾಧಾನ ಮಾಡಿ ಮಾಡಿ ಸಾಕಾಯ್ತು. ಮಕ್ಕಳೊಳಕ್ಕಿಲ್ವಾ, ಒಂದು ವರ್ಷದ ಮಗ ಹಂಗಳ್ತಿದ್ಲು.
ಹೌದಾ? ನಾನು ಅಷ್ಟೇ ತುಂಬ ಮಿಸ್ ಮಾಡಿಕೊಂಡೆ. ಅದಕ್ಕೆ ಇದೆಲ್ಲ ಬಿಟ್ಬಿಡೋಣ, ಎಲ್ಲ ಸ್ಮಗ್ಲಿಂಗ್ ಎಲ್ಲ ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇರೋ ದುಡ್ಡಲ್ಲೇ ಆರಾಮ ಕಾಲ ಕಳಿಬೋದು, ಏನಿಲ್ಲ. ನಾನು ಥಿಂಕ್ ಮಾಡಿದೆ, ಈ ಥರ ಆಡಿದ್ಕೆ ಅಲ್ವಾ ಮೊದಲನೇ ಹೆಂಡ್ತಿ ನಾನು ಬಿಟ್ಬಿಟ್ಟು ಹೋಗಿದ್ದು, ಈಗ ಕಮಲಮ್ಮನ ಕಳ್ಕೊಂಡ್ರೆ ನಂಗೆ ಯಾರಿದ್ದಾರೆ ಅಂತ ನಾನು ಥಿಂಕ್ ಮಾಡಿ ಇವಾಗ ಒಂದು ಡಿಸಿಷನ್ ಬಂದಿದ್ದೀನಿ. ನೋಡಿ, ಈಗ ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಇದೊಂದು ಸಲ ಅಷ್ಟೇ. ಕಿಡ್ನಿ ಲಿವರ್ ಒಂದು ಸಿಕ್ಬಿಟ್ರೆ, ನಾನು ಒಪ್ಕೊಂಡಿರೋ ಡೀಲ್ ಕ್ಯಾನ್ಸಲ್ ಮಾಡಿಸ್ಕೊಂಡು ಅವ್ರಿಗೆ ಈ ಒಂದು ಕಿಡ್ನಿ ಲಿವರ್ ಕೊಟ್ಬಿಟ್ರೆ ಅದು ಅಗ್ರಿಮೆಂಟ್ ಸರಿಯಾಗಿಬಿಡುತ್ತೆ. ಆಮೇಲೆ ಆರಾಮಾಗಿ ನಾವು ನೀವು ಚಿನ್ನು ಎಲ್ಲ ಆರಾಮಾಗಿರ್ಬೋದು. ಚಿನ್ನನ ಸಿಂಗಾಪುರ್ಗೆ ಮದುವೆ ಮಾಡ್ತೀನಿ.
ಎಣ್ಕೆದೆ ಎಣ್ಕೆಲ್ಲ ಮುಗಿದ್ಮೇಲೆ ಅವಳು ಹೆಂಗೋ ಸೋದಿ ಸುಣ್ಣ ಆಯ್ತಾಳೆ, ಆ ಕರ್ಕ ಬರ್ತೀನಂತೆ, ಸರಿಯಾ?
ಹಾಂ ಸರಿ ಆಯಿತು, ಬೇಗ ಬರಬೇಕು ಕಮಲಮ್ಮ. ನನಗಂತೂ ತುಂಬ ತಲೆ ಕೆಟ್ಟೋಗಿದೆ, ಅವ್ರ ಕಡೆಯಿಂದ ತುಂಬ ಪ್ರೆಷರ್ ಆಗ್ತಾಯಿದೆ. ಇನ್ನೂ ತರಲಿಲ್ವಲ್ಲ ತರಲಿಲ್ವಲ್ಲ ಅಂದ್ಕೊಂಡು ಸುಮ್ಮನೆ ಟಾರ್ಚರ್ ಆಗ್ತಾಯಿದೆ. ಅದರಿಂದ ಬೇಗ ಬಂದುಬಿಡಿ.
ಹ್ಮ್, ಸರಿ ಆಯ್ತು, ಬರ್ತೀವಿ ಬಿಡಿ. ಊಟ ಮಾಡಿದ್ರ?
ಹ್ಞೂ, ಊಟ ಮಾಡಿದ್ದೀನಿ, ನೀವು ಮಾಡಿದ್ರಾ?
ಅಯ್ಯೋ, ಎಲ್ಲಿ ಊಟ ಸೇರೋದು ನನಗೆ? ನಿಮ್ಮ ಆರೋಗ್ಯದ ಚಿಂತೆ ಆಗ್ಬಿಟ್ಟದೆ. ಅದಲ್ದನೆ ಚಿನ್ನುನುವೆ ಅಪ್ಪನ ಆರೋಗ್ಯ ನೋಡ್ಕೊಳಕ್ ಹೇಳಮ್ಮ, ಅಪ್ಪನ ಆರೋಗ್ಯ ನೋಡ್ಕೊಳಕ್ ಹೇಳಮ್ಮ ಅಂತ ಏನೋ ಅಳ್ತಾ ಕುಂತಿದ್ಲು.
ಹೌದಾ? ನಾನು ತುಂಬ ಮಿಸ್ ಮಾಡ್ಕೋತೀನಿ ಚಿನ್ನನ. ನನ್ನ ಮಗಳು ನನ್ನ ಎಷ್ಟು ಆಸೆ ಮಾಡ್ತಾಳೆ ಅಲ್ವಾ? ನಾನು ನಿಜಕ್ಕೂ ಅದೃಷ್ಟವಂತ.
ನಿಜ ನೀವು ಹೇಳ್ತಾ ಇರೋದು. ಓಸಿ ಆಸೆ ಮಾಡಕ್ಕಿಲ್ಲ ನನ್ನ ಮಗ. ಅಯ್ಯೋ, ಆ ಪಾಟಿ ಆಸೆ ಮಾಡ್ತಿದೆ ಮಾತ್ರ.
ಸರಿ ಕಮಲಮ್ಮ, ನೋಡಿ, ಟೈಮ್ ವೇಸ್ಟ್ ಮಾಡಬೇಡಿ, ನಾಳೆ ರಿಸಲ್ಟ್ ನೋಡಿಕೊಂಡು ಎತ್ತಾಕ ಬಂದುಬಿಡಿ.
ಹ್ಮ್, ಸರಿ ಆಯ್ತು, ಈಗಲೇ ಹೊರಡ್ತೀವಿ ಕಾಳಮ್ಮನ ಮನ್ಗೆ.
ಸರಿ ಕಮಲಮ್ಮ, ಆಯಿತು, ಮತ್ತೆ ಮಾಡ್ತೀನಿ ಬಿಡಿ.
ನೋಡು ಚಿನ್ನು, ಡ್ಯಾಡಿಗೆ ನಮ್ ಕಂಡ್ರೆ ಇಷ್ಟ ಇಲ್ಲ ಕಣಮ್ಮ ಅಂತಿದ್ದಲ್ಲ, ಈಗ ಗೊತ್ತಾಯ್ತಾ? ಒಸಿ ಇಷ್ಟಪಟ್ಟದವ. ಅಮ್ಮ, ಡ್ಯಾಡಿ ಸಿಂಗಾಪುರಕ್ಕೆ ಮದುವೆ ಮಾಡೋದ ನನ್ನ. ಸುಮ್ನಿರವ. ಹ್ಞೂ, ಮೊದಲು ಕಾಳಿ ತಕೊಂಡು ಹೊಂಟೋಗ್ಬಿಡ್ಬೇಕು, ಇಲ್ಲಾಂದ್ರೆ ಬಹಳ ಕಷ್ಟ ಆಯ್ತದೆ. ನಡಿಯಮ್ಮ, ಆಯ್ತು, ಕಾಳಮ್ಮನ ಮನೆಗೆ ಹೋಗಿ ಅವ ಅಮ್ಮನೇ ತಕೊಂಡ್ ಹೊಂಟೋಗದ. ಹ್ಞೂ, ಸರಿ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.